ಸ್ನೇಹಿತರೆ ನಮಸ್ಕಾರ. ಆಕ್ಷನ್ ಡೇ 1 ಮುಕ್ತಾಯ ಆಗಿದೆ. ಹೇಗಿದೆ ಆಕ್ಷನ್ ಡೇ 1, ಏನೇನಾಯಿತು, ಎಲ್ಲ ಟೀಮ್ಗಳ ಬಗ್ಗೆ ಕೂಡ ವಿವರವಾಗಿ ತಿಳಿಸ್ತೀವಿ. ಆದ್ರೆ ಮೊದಲು ನಮ್ಮ ಬೆಂಗಳೂರಿನ RCB team ಏನ್ ಮಾಡ್ತು ನೆನ್ನೆ, ಹೇಗಿತ್ತು ನಮ್ಮ ಈ ಆಯ್ಕೆಗಳು, ಇದೆಲ್ಲದರ ಬಗ್ಗೆ ಕೂಡ ಸಿಂಪಲ್ ಆಗಿ ತಿಳಿಸ್ತಾ ಹೋಗ್ತೀವಿ. ಯಾವುದು ನಮ್ಮ ಬೆಸ್ಟ್ ಬೈ, ಇನ್ನೆಷ್ಟು ಪರ್ಸ್ ಬಾಕಿ ಇದೆ, ಸೊ ಇನ್ನು ಸ್ಲಾಟ್ಗಳೆಷ್ಟು ಬಾಕಿ ಇರೋದು, ಓವರ್ಸೀಸ್ ಎಷ್ಟು ನಾವು ಬಿಡ್ ಮಾಡ್ಬೋದು, ಅದೆಲ್ಲದರ ಬಗ್ಗೆ ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋ ನೋಡ್ತಾ ಹೋಗಿ. ಸೊ ಮೊದಲನೇದಾಗಿ ನಮ್ಮ ರಿಟೆನ್ಷನ್ ಇದ್ದಿದ್ದು ವಿರಾಟ್, ರಜತ್, ಯಶ್ ದಯಾಳ್, ಇಬ್ರು ಬ್ಯಾಟ್ಸ್ಮನ್, ಒಬ್ಬ ಬೌಲರ್ ಇತ್ತು. ಸೊ ನಾವು ಬ್ಯಾಟಿಂಗ್ ಮೇಲಿಂದ ಸ್ಲಾಟ್ಗಳನ್ನ ಫಿಲ್ ಮಾಡ್ತಾ ಬಂದ್ರು. ಸೊ ಫಸ್ಟ್ ಪರ್ಚೇಸ್ ಬಂದು ಲಿಯಾಮ್ ಲಿವಿಂಗ್ಸ್ಟನ್, ಒಳ್ಳೆ ಬೈ ಅಂತ ಹೇಳ್ಬೋದು. 8.5 ಕೋಟಿಗೆ it's a worth by ಅಂತ ಹೇಳ್ಬೋದು. ಸೊ ಅವರು ಬ್ಯಾಟಿಂಗ್ ಕೂಡ ಮಾಡ್ತಾರೆ ಮಿಡ್ಲ್ ಆರ್ಡರ್ಲಿ, ಬೌಲಿಂಗ್ ಕೂಡ ಇದೆ. ಸೊ ಒಂದು 2 ಓವರ್ 3 ಓವರ್ ಪಾರ್ಟ್ ಟೈಮ್ಗೆ ಏನು ತೊಂದರೆ ಇಲ್ಲ. ಅದಾದ್ಮೇಲೆ ಬೆಸ್ಟ್ ಬೈ ಅಂತ ಅನ್ಸಿದ್ದು ನಿನ್ನೆ ಫಿಲ್ ಸಾಲ್ಟ್. ಓಪನಿಂಗ್ ಅಲ್ಲಿ ನಮಗೆ ಒಬ್ಬ ಟಾಪ್ ಆರ್ಡರ್ ಪ್ಲೇಯರ್ ಡುಪ್ಲೆಸಿ ಪ್ಲೇಸಿಗೆ ಒಬ್ಬರು ಬೇಕಾಗಿತ್ತು with wicket keeping option. So Salt ಬಂದಿರೋದ್ರಿಂದ ನಮ್ಮ ಬ್ಯಾಟಿಂಗ್ ಟಾಪ್ ಆರ್ಡರ್ಲಿ ಒಬ್ಬ ಎಕ್ಸ್ಪ್ಲೋಸಿವ್ ಓಪನರ್ ಸಿಕ್ಕಿದ್ದಾರೆ. ಕೋಲ್ಕತ್ತಾಗೆ ಲಾಸ್ಟ್ ಒಂದು ಸೀಸನ್ ಅಲ್ಲಿ ಆಡಿರೋದು ನಿಮಗೆಲ್ಲ ಗೊತ್ತಿರೋದೆ. ಸೊ ಸಾಲ್ಟ್ ಅಂತೂ ನಿನ್ನೆ ಒಂದು ಒಳ್ಳೆ ಬೈ. ಅದಾದ್ಮೇಲೆ ಜಿತೇಶ್ ಶರ್ಮಾ. ಸೊ ಮಿಡ್ಲ್ ಆರ್ಡರ್ನಲ್ಲಿ ಮತ್ತೊಬ್ಬ wicket keeper batsman. RCB calculation ಏನಿತ್ತು ಅಂತಂದ್ರೆ DK ಪ್ಲೇಸ್ಗೆ ಒಬ್ಬರು ಫಿನಿಷರ್ ಬೇಕಾಗಿತ್ತು. ಸೊ ಆ ಕಾರಣಕ್ಕೆ ಬರೀ ಕೀಪರ್ ಆಪ್ಷನ್ ಅಂತ ನೋಡಿದೆ, ಒಬ್ಬ ಫಿನಿಷರ್, ಇಂಡಿಯನ್ ಫಿನಿಷರ್ ಆಗಿ ಜಿತೇಶ್ ಶರ್ಮಾ ಬಂದರು. It's a very good buy. Budget ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ಸುತ್ತೆ, ಬಟ್ ಓಕೆ, ಮ್ಯಾನೇಜ್ ಮಾಡ್ಬೋದು ಅಂತ ಅನಿಸ್ತಿದೆ ಸದ್ಯಕ್ಕೆ. ಮತ್ತೊಂದು ಬೆಸ್ಟ್ ಬೈ ಅಂತಂದ್ರೆ ಜೋಶ್ ಹೇಜಲ್ವುಡ್. ಹೌದು, ನಿಮಗೆ ಲಾಸ್ಟ್ ಟೈಮ್ ಇಂಜುರಿ ಆಯಿತು, ಇನ್ ಅಂಡ್ ಔಟ್ ಆದರು, ಬಟ್ ಸ್ಟಿಲ್ ಚಿನ್ನಸ್ವಾಮಿ ಪಿಚ್ಚಲ್ಲಿ ವೇರಿಯೇಷನ್ಸ್ ಎಲ್ಲ ಬೇಕು, ಜೊತೆಗೆ ಡೆತ್ ಓವರ್ನಲ್ಲೂ ಒಬ್ಬ ಬೌಲರ್ ಬೇಕು ಅಂತಂದ್ರೆ ಲೀಡ್ ಮಾಡೋಕೆ ಒಬ್ಬ ಫಾರಿನ್ ಪೇಸರ್ ಆಗಿ ಜೋಶ್ ಹೇಜಲ್ವುಡ್ ಬಂದಿದ್ದಾರೆ. Even that's a good buy, but budget ಅವ್ರ ವಿಚಾರದಲ್ಲೂ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ಸುತ್ತೆ. ಒಂದು 8-10 ಕೋಟಿಲಿ ಅವನ ಪರ್ಚೇಸ್ ಮಾಡ್ಬೋದಾಗಿತ್ತು. ಸೊ ಅದನ್ನು ಬಿಟ್ಟರೆ ಸುಯಶ್ ಶರ್ಮಾ, ನಮಗೊಬ್ಬ ಲೀಡಿಂಗ್ ಸ್ಪಿನ್ನರ್ ಬೇಕಾಗಿತ್ತು, ಚಹಲ್ ಸಿಗಲಿಲ್ಲ. ಸೊ ರಾಹುಲ್ ಚಹರ್ ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ ನಾನು, ಬಟ್ ಸುಯಶ್ ಶರ್ಮಾ ಇವನ್ ಒಳ್ಳೆ ಬೌಲರನ್ನೇ, ಒಂದು ಮಿಸ್ಟ್ರಿ ಬೌಲರ್ ಸಿಕ್ಕಿದ್ದಾರೆ ನಮಗೆ. ಲೆಗ್ ಸ್ಪಿನ್ ಜೊತೆಗೆ ಒಂದಷ್ಟು ಗೂಗ್ಲಿಗಳನ್ನು ಕೂಡ ಮಾಡುವಂಥ ಅಬಿಲಿಟಿ ಸುಯಶ್ಗಿದೆ. KKR ಅದನ್ನು ಪ್ರೂವ್ ಮಾಡಿದ್ದಾರೆ. ಇನ್ನು ರಸಿಕ್ ಧಾರ್ ಸಲಾಮ್, ಈ ಹುಡುಗ ಪೇಸರ್, ಡೆಲ್ಲಿ ಮುಂಬೈಲಿ ಆಡಿರುವಂಥವ್ರು. ಸೊ ಇವ್ರ ಬಗ್ಗೆ ಒಂದು ಮತ್ತೊಂದು ಸ್ಪೆಷಲ್ ವಿಡಿಯೋನ ನಾವು ಮಾಡ್ತೀವಿ, ದಯವಿಟ್ಟು ಅದನ್ನು ನೋಡಿ, ಯಾರು ರಸಿಕ್ ಧಾರ್ ಸಲಾಮ್ ಅಂತ. ಸೊ ಇದುವರೆಗೆ ನಾವು 3 ರಿಟೈನ್ ಮಾಡಿದ್ವಿ, 6 ಜನರನ್ನು ನೆನ್ನೆ ಬಿಡ್ ಮಾಡಿದ್ದೀವಿ. 83 ಕೋಟಿಲಿ 53 ಕೋಟಿ ಖಾಲಿ ಆಗಿದೆ, ಬಾಕಿ ಇದರಲ್ಲಿ. ಈಗಿರೋದು 30.65 ಕೋಟಿ, 30 ಕೋಟಿ 65 ಲಕ್ಷ. 16 ಸ್ಲಾಟ್ ಫಿಲ್ ಆಗಬೇಕು, 5 ಓವರ್ಸೀಸ್ ಸ್ಲಾಟ್ ಇದೆ. ಮೇ ಬಿ ಇನ್ನೂ ನಾವು ಫಿಲ್ ಮಾಡಬೇಕಾಗಿರೋದು ಬ್ಯಾಟ್ಸ್ಮನ್ ಆಲ್ಮೋಸ್ಟ್ ವಿರಾಟ್, ರಜತ್, ಹಾಗೆ ಲಿವಿಂಗ್ ಸ್ಟೋನ್, ಜಿತೇಶ್ ಶರ್ಮಾ, ಫಿಲ್ ಸಾಲ್ಟ್, 5 ಬ್ಯಾಟ್ಸ್ಮನ್ ಸಿಕ್ಕಿದ್ದಾರೆ ನಮಗೆ ಟಾಪ್ ಆರ್ಡರ್ಲಿ. ಮತ್ತೊಬ್ಬ ಬ್ಯಾಟ್ಸ್ಮನ್ಗೆ ಇವ್ರು ನೋಡ್ತಿದ್ದಾರೆ with allrounder capability. Maybe Will ಜಾಕ್ಸಿಗೆ ಅವ್ರು RTA ಮಾಡೋಕೆ ವೆಯ್ಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ.
ಆರ್ ಮಾರ್ಕೋ ಯಾನ್ಸನ್ ಅಂತ ಒಬ್ಬ ಲೋವರ್ ಆರ್ಡರ್ಲಿ ಬೌಲಿಂಗ್ ವಿತ್ ಬ್ಯಾಟಿಂಗ್ ಆಪ್ಷನ್ಗೆ ನೋಡ್ತಿದ್ದಾರೆ. ಸೊ ಆ ಒಂದು ಸ್ಲಾಟ್ ಫಿಲ್ ಆಗಬೇಕು. ಜೊತೆಗೆ ಸ್ಪಿನ್ನಿಗೆ ಸುಯಶ್ ಶರ್ಮಾಗೆ ಸಪೋರ್ಟಿವ್ ಆಗಿ ಶಾಬಾಜ್ ಇದ್ದ ಹಾಗೆ ಅಥವಾ ಮಯಾಂಕ್ ಡಗರ್ ಇದ್ದ ಹಾಗೆ ಯಾರೊಬ್ಬರನ್ನ ನೋಡ್ತಿದ್ದಾರೆ. ಯಾರು ಬರ್ತಾರೆ ನೋಡಬೇಕು. ಕೃಣಾಲ್ ಪಾಂಡ್ಯ, ಸೊ ಇಂಥ ಆಪ್ಷನ್ಸ್ ಇದೆ. ಕೃಷ್ಣಪ್ಪ ಗೌತಮ್ ಇದ್ದಾರೆ. ಸುಂದರ್ ಸಿಗೋ ಡೌಟ್ ಇದೆ, ಯಾಕಂದ್ರೆ ಹೆಚ್ಚಿನ ಬಿಡ್ಡಿಂಗ್ ಹೋಗ್ತಾರೆ ಅವರು. ಸೊ ಅದನ್ನ ಬಿಟ್ಟು ಒಬ್ಬ ಇಂಡಿಯನ್ ಪೇಸರ್ ಬೇಕು. ಆಕಾಶ್ ದೀಪ್ನ RTM ಮಾಡುವಂತ ಪ್ಲಾನ್ RCBಗಿದೆ ಅಂತ ಅನಿಸ್ತಾ ಇದೆ ಈಗ ಸದ್ಯಕ್ಕೆ ನೋಡ್ತಾ ಇದ್ರೆ. ಸೊ ಓವರ್ ಆಲ್ ನೋಡಿದ್ರೆ ಬ್ಯಾಟಿಂಗ್ ಒಂದು 80% ಕವರ್ ಆಗಿದೆ. ಬೌಲಿಂಗಲ್ಲೂ ಪೇಸಲ್ಲಿ ಹೇಜಲ್ವುಡ್, ರಸಿಕ್ ದಾರ್ ಸಲಾಮ್, ಯಶ್ ದಯಾಳ್. ಸೊ ಪೇಸ್ ಒಂದು ಲೆವೆಲ್ಗೆ ಬ್ಯಾಲೆನ್ಸ್ ಆಗಿದೆ. ಸ್ಪಿನ್ನರ್ಸ್ ಬೇಕು, ಒಂದು ಆಲ್ರೌಂಡರ್, ಸ್ಪಿನ್ನಿಂಗ್ ಆಲ್ರೌಂಡರ್, ಒಂದಷ್ಟು ದೇಸಿ ಬ್ಯಾಟ್ಸ್ಮನ್ಗಳನ್ನು ಉಳಿದಿರೋ 30 ಕೋಟಿಯಲ್ಲಿ ಇವರು ಖರೀದಿ ಮಾಡ್ತಾರೆ. Will Jacks RTM, Akash Deep RTM, ಜೊತೆಗೆ ಯಾನ್ಸೆನ್ ಅಂತ ಬೌಲರ್ ಯಾರಾದರೂ ಸಿಕ್ಕಿದ್ರೆ. ಸೊ ಇದು ಸದ್ಯಕ್ಕೆ RCBಯ ಸದ್ಯ ನಿನ್ನೆ ಆದಂಥ ಬಿಡ್ಡಿಂಗ್ನ ಒಂದಷ್ಟು ವಿಚಾರಗಳು. ಸೊ ನಿಮಗೆ ನೆನ್ನೆ ಬಿಡ್ಡಿಂಗ್ ಹೇಗೆ ಅನಿಸ್ತು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಯಾರನ್ನ ಆ್ಯಡ್ ಆಗಬೇಕಾಗಿತ್ತು, ಯಾರು ಮಿಸ್ ಆದರೂ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಪ್ರೇಟ್ ಆದಂಥ ವಿಡಿಯೋನ ಖಂಡಿತ ನಿಮಗೋಸ್ಕರ ಮಾಡ್ತೀವಿ. ನಮಸ್ಕಾರ.